ಒಬ್ಬ ಕಲಾವಿದನಿಗೆ ಬೇಕಾದ್ದು ಕಲಾಭಿಮಾನಿಗಳ ಬಳಗ. ಅದನ್ನು ನೀವು ತೋರಿಸಿಕೊಟ್ಟಿದ್ದೀರಿ ಇವತ್ತು, ಭಾರಿ ಸಂತೋಷ ಆಯಿತು. ಹಾಗೆಂದು ಇದು ನನಗೆ ಸಂದದ್ದು ಅಂತ ನಾನು ಹೇಳಲಿಕ್ಕೆ ತಯಾರಿಲ್ಲ, ಮಾತ್ರ ನಾನು ತೆಕ್ಕೊಂಡಿದ್ದೇನೆ ಮಾಧ್ಯಮವಾಗಿ, ಮೀಡಿಯೇಟರ್ ಆಗಿ ನಾನಿದ್ದೆ ಅಷ್ಟೇ. ಇದರ ಹಿಂದೆ ತುಂಬ ಕೈಗಳಿತ್ತು. ಅದರಲ್ಲಿ ಒಂದು ನನ್ನ ಮನೆತನ ಕುರಿಯ, ನಮ್ಮ ಅಜ್ಜನ ಕಾಲದಿಂದ ಹಿಡಿದು ನಮ್ಮ ಮನೆಯಲ್ಲೇ, ಇಲ್ಲಿ ಮುಂದೆ ನನ್ನ ಅಣ್ಣನ ಮಗ ಇದ್ದಾನೆ ತ್ರಿಲೋಚನ, ಅವನ ಅಜ್ಜನ ಮಕ್ಕಳು ಮತ್ತೊಂದು ಅಜ್ಜನ ಮಕ್ಕಳಾಗಿ ನಮ್ಮಲ್ಲಿ ಒಂಬತ್ತು ಜನ ಮಂದಿ ಕಲಾವಿದರಿದ್ದಂತೆ. ನಾನು ಅವರಲ್ಲಿ ಇಬ್ಬರನ್ನು ನೋಡಲೇ ಇಲ್ಲ. ಶ್ರೀಮಾನ್ ಕೊರಗ ಶೆಟ್ಟರು ಕುಂಡಾವ ಮೇಳವನ್ನು ನಡೆಸುತ್ತಿದ್ದಂಥ ಕಾಲದಲ್ಲಿ ದಿವಂಗತ ವಿಠಲ್ ಶೆಟ್ಟರ ತಂದೆ ಕೀರ್ತಿಶೇಷ ಕೊರಗ ಶೆಟ್ಟರು ಕುಂಡಾವ ಮೇಳವನ್ನು ನಡೆಸುತ್ತಂಥ ಕಾಲದಲ್ಲಿ ಬಲಿಪ ಭಾಗವತರಿಗೆ, ಯಾವಾಗ ಹಿರಿಯ ಬಲಿಪ ಭಾಗವತರಿಗೆ ಏನೋ ಸಿಟ್ಟಾಗಿ ಅವರೊಂದು ಎಂಟು ಹತ್ತು ಜನರನ್ನು ಕರ್ಕೊಂಡು ಹೋದರು. ಹೋದರಂತೆ ನಾನು ಹೇಳೋದು ಕೇಳಿದ್ದು, ನಾನು ನೋಡಲಿಲ್ಲ, ಹುಟ್ಟಲೇ ಇಲ್ಲ ಆಗ. ಹಾಗೆ ದಾನೆ ಮಾಡ್ಪುನ ಶಾಸ್ತ್ರಿಗಳೇ ಅಂತ ಕೇಳಿದ್ರಂತೆ ಕೊರಗ ಶೆಟ್ಟರು. ಇನ್ನಿತ್ತ ಆಟ ಮಾಡ್ಪುವ ನಮ್ಮ ಅಂತ ಹೇಳಿ ಉಂಟಲ್ಲ, ಇವರನ್ನೆಲ್ಲ ನಮ್ಮ ಮನೆಯವರನ್ನ ಎಂಟು ಮಂದಿಯನ್ನು ಕರ್ಕೊಂಡೋಗಿ ದೊಡ್ಡ ತಂದೆಯವರು ಆಟ ಮಾಡಿದ್ದಾರೆ ಆ ದಿವಸ. ಇದೇ ಪೂಜ್ಯ ನನ್ನ ಗುರುಗಳಾದಂಥ ನರಸಿಂಹ ಭಟ್ರು ಬೆಳಿಗ್ಗೆವರೆಗೆ ಭಾಗವತಿಗೆ ಮಾಡಿದ್ದಾರೆ, ಆಟ ನಿಲ್ಲಿಲ್ಲ. ಹಾಗೆ ಕಲೆಯನ್ನು ಬೆಳೆಸಲಿಕ್ಕೆ ಏನು ವ್ಯವಸ್ಥೆ ಬೇಕು ಅದನ್ನು ನಮ್ಮ ಮನೆಯಲ್ಲಿ ಮಾಡ್ತಿದ್ರು. ನಾನು ನೋಡುವಾಗ ನಮ್ಮ ಮನೆ, ನೀವು ಯಾರು ಬಂದಿದ್ದೀರಿ ಗೊತ್ತಿಲ್ಲ, ಮಾಧವ ಶೆಟ್ಟರು ಬಂದಿದ್ದಾರೆ ಇಲ್ಲಲ್ಲ ಮನೆಗೆ ಕುರಿಯಕ್ಕೆ? ಒಯ್ ಕುರಿಯಕ್ಕೆ ಬಂದಿದ್ದೀರಾ? ಇಲ್ಲಲ್ಲ. ನಮ್ಮ ಮನೆಯಲ್ಲಿ ಎಂಥ ಮಳೆ ಬಂದರೂ ನೂರೈವತ್ತು ಮಂದಿಗೆ ಊಟ ಮಾಡುವಷ್ಟು ಜಾಗ ಉಂಟು ಈಗಲೂ. ಅದು ಯಾಕಾಯ್ತಂದರೆ ನೋಡಿ, ಈಗ ನಮಗೆ ಕಾಣುತ್ತಾ ಉಂಟು, ಧರ್ಮಸ್ಥಳ ಮೇಳವನ್ನು ಕೀರ್ತಿಶೇಷ ಮಂಜೆ ಹೆಗ್ಗಡೆಯವರು ನಮ್ಮ ದೊಡ್ಡ ತಂದೆಯ ಕೈಗೆ ಕೊಟ್ಟರಂತೆ. ಅದು ಕೊಡೋದಕ್ಕೂ ಈ ನೆಲಕ್ಕೊಂದು ಸಂಬಂಧ ಉಂಟು, ಅದು ಮತ್ತೆ ಹೇಳ್ತೇನೆ ನಾನು. ಆಗ ಕಲಾವಿದರು ಇರಲಿಲ್ಲ. ನಮ್ಮ ಮನೆಯಲ್ಲಿ ಅಶನ ವಸನ ಕೊಟ್ಟು ಈ ಕಲಾವಿದರನ್ನು ಬೆಳೆಸ್ತಾ ಇದ್ರು. ಚಿಕ್ಕ ಚಿಕ್ಕ ಬಾಲಕರನ್ನು, ಸೂರ್ಯಕುಮಾರಿ ಗೋವಿಂದ ಭಟ್ರು, ಹೊಸ ಹಿತ್ತಲು ಮಾಲಿಂಗ ಭಟ್ರು, ಮುಳಿಯಾಲ ಭೀಮ ಭಟ್ರು, ಮತ್ತು ಕೋಳಿ ರಾಮಚಂದ್ರ ಉಂಟಲ್ಲ, ಅವರು ನಮ್ಮ ಮನೆಯಲ್ಲೇ ಇದ್ದದ್ದು. ನೀವು ಕೇಳಿ ಈಗ ಬೇಕಿದ್ದರೆ, ನಾನೇನು ಸುಳ್ಳು ಹೇಳೋದಲ್ಲ. ಅವರು ಅವರು ಮತ್ತೆ ಹೆಂಡತಿ ಉಂಟಲ್ಲ, ನಮ್ಮ ಮನೆಯಲ್ಲೇ ಇದ್ದರು. ಅವರ ಹೆಂಡತಿ ಭಾಗೀರಥಿ ಟೀಚರ್ ನನಗೆ ಎರಡನೇ ಕ್ಲಾಸಿನಲ್ಲಿ ಟೀಚರ್ ಆಗಿದ್ದರು. ನಮ್ಮ ಮನೆಯ ಮಾಡಿಯಲ್ಲಿ ಅವರಿಗೆ ಅಂತಲೇ ಒಂದು ಫ್ಲೈವುಡ್ ಇದಾಕಿ ಕೋಣೆ ಮಾಡಿ ಕೊಟ್ಟಿದ್ರು. ಹಾಗೆ ಇಷ್ಟು ಮಂದಿ ಕಲಾವಿದರು. ಆಗ ದೊಡ್ಡ ತಂದೆಯವರು ಏನು ಮಾಡ್ತಿದ್ರು ಅಂದರೆ, ಅವರ ಕೈಯಿಂದ ಟ್ರೈನಿಂಗ್ ಆದಂಥ ಕೋಳಿಯೂರು ರಾಮಚಂದ್ರಾಯರು ಅಥವಾ ಹೊಸ ಹಿತ್ತಿನ ಮಾಲಿಂಗ ಭಟ್ರು ಇವರತ್ರ ಮತ್ತೆ ಸೇರಿದಂಥ ಕಲಾವಿದರೇ ಫಂಡಮೆಂಟಲ್ ಹೇಳಿಕೊಡ್ತಿದ್ರು. ಆಮೇಲೆ ಅದನ್ನು ತಿದ್ದುದನ್ನು ದೊಡ್ಡ ತಂದೆಯವರು ತಿದ್ದುತ್ತಿದ್ರು. ಇದು ನನ್ನ ಕಣ್ಣಲ್ಲಿ ಕಂಡದ್ದು.
ಇನ್ನು ಯಾರಿಗೂ ಗೊತ್ತಿರಲಿಕ್ಕಿಲ್ಲ ಇದು. ಅಂದರೆ ನನಗೂ ಗೊತ್ತಾದ್ದು ಮತ್ತೆ ನಾನು ಹುಟ್ಟಲಿಲ್ಲ ಆ ಕಾಲದಲ್ಲಿ. ಹಿರಿಯ ಬಲಿಪ ಭಾಗವತರು ಮತ್ತು ಪೂಜ್ಯ ಕೀರ್ತಿಶೇಷ ಅಗರೆ ಶ್ರೀನಿವಾಸ ಭಾಗವತರು ಇಬ್ಬರು ನಮ್ಮ ಮನೆಯಲ್ಲಿ ಬಂದು ಒಮ್ಮೆ ಒಬ್ಬರು ಮದ್ದಳೆ ಬಾರಿಸುವುದು, ಆ ಅವರು ಮದ್ದಳೆ ಬಾರಿಸುವಂಥದ್ದಲ್ಲಿ ಇವರು ಭಾಗವತಿಗೆ, ಇವರು ಮದ್ದಳೆ ಬಾರಿಸುವಂಥದ್ದಲ್ಲಿ ಅವರದ್ದು ಭಾಗವತಿಗೆ. ಹಾಗೆ ಬೆಳಿಗ್ಗೆವರೆಗೆ ತಾಳು ಮದ್ದಳೆ ಆಗಿದಂತೆ. ಅದು ಲಾಟನ್ನಿಟ್ಟು, ಕರೆಂಟ್ ಇಲ್ಲಲ್ಲ ಆಗ, ಲಾಟನ್ನಿಟ್ಟು ಆಗಿದೆ. ಹಾಗೆ ಹೇಳ್ತಾರೆ ಮನೆಯಲ್ಲಿ ಇದ್ದವರು. ಕಡೆಗೆ ಅಗರಿ ಭಾಗವತರಿಗೆ ಸಿಟ್ಟು ಬಂದು, ಇದು ಎಂಥ ಸಮ ಸಮ ಆಗುತ್ತೆ, ಇದು ಆಗಲೇ ಆಗ ರಾಮಣ್ಣ ಅಂತೇಳಿ ಅದಕ್ಕೆ ಚೂರಿ ಹಾಕಿ ಮದ್ದಳೆಯನ್ನು ಹೊಡೆದ್ರು. ಅಲ್ಲಿಗೆ ಮುಗಿಯಿತು. ಹಾಗೆ ಬಂದವರು ಅದು ನೋಡಿದೆ ನಾನು. ಒಂದು ಹತ್ತು ದಿವಸ ಹದಿನೈದು ದಿವಸ ಮನೆಯಲ್ಲೇ ಇರ್ತಿದ್ದರು. ಇದರ ಪರಿಸರದ ಪ್ರಭಾವ ನನ್ನ ಮೇಲೆ ಆಗಿರಬೇಕು, ಇಲ್ಲದಿದ್ದರೆ ಅಲ್ಲ. ಮತ್ತೆ ಕಟೀಲು ತಾಯಿಯ ಇಚ್ಛೆ ಆಗಿತ್ತೇನೋ, ನನಗೆ ಬಿ ಎ ಡಿಗ್ರಿ ಎಪ್ಪತ್ತೆರಡರಲ್ಲಿ ಮಾಡಿದ್ದೇನೆ ನಾನು. ಎಪ್ಪತ್ತೈದರಲ್ಲಿ ವಿಜಯ ಬ್ಯಾಂಕಿಂದ ಅಪಾಯಿಂಟ್ಮೆಂಟ್ ಆರ್ಡರ್ ಬಂದಿತ್ತು ನನಗೆ. ಜೂನ್ ಇಪ್ಪತ್ತಾರು ಎಪ್ಪತ್ತೈದನೇ ಇಸವಿಯದ್ದು ನಿಮಗೆ ನೆನಪಿರ್ಬೋದು, ನಾನು ಅದನ್ನು ಹೇಳೋದಿಲ್ಲ. ಭಾರತದಲ್ಲಿ ತುರ್ತು ಪರಿಸ್ಥಿತಿ ಹೇರಲ್ಪಟ್ಟಾಗ ಸಂಘದ ಕಾರ್ಯಕರ್ತನಾಗಿದ್ದಂಥ ನನ್ನನ್ನು ಹಿಡ್ಕೊಂಡು ಹೋದರು. ಕಣ್ಣನೂರು ಜೈಲಲ್ಲಿ ಗೋಧಿ ಗಂಜಿ ತಿಂದಿದ್ದೇನೆ ನಾನು ಆರು ತಿಂಗಳು. ಒಂದಿಷ್ಟು ದೊಡ್ಡ ಚಟ್ನಿಯ ಮುದ್ದೆ ಮತ್ತು ಗೋಧಿ ಗಂಜಿ, ಅದು ಲೆಕ್ಕ ಉಂಟು, ಇಷ್ಟೇ ಗ್ರಾಮ ಅಂತ ಅದನ್ನು ಹೆಚ್ಚು ಕೊಡೋದಿಲ್ಲ ಅವರು. ಆಮೇಲೆ ಮಧ್ಯಾಹ್ನದ ಊಟವಾಗಿ ಒಂದೇ ನಮ್ಮ ಟೈಮ್ ಪೀಸಿನ ಗಾತ್ರದ ಒಂದು ಅಳತೆ ಇದು ಉಂಟು ಅವ್ರ ಹತ್ರ, ಅದರಲ್ಲಿ ಹಾಕಿ ತಗೊಂಡು ಬರೋದು ಅವರು. ಸಂಜೆ ಕಪ್ಪ ಕಪ್ಪ ಅಂತ ಹೇಳ್ತಾರೆ ಅಲ್ಲಿ, ಕಪ್ಪ ಅಂದರೆ ಮರಗೆಣಸು ಉಂಟಲ್ಲ ಅದು, ಅದರದ್ದು ಪಲ್ಯ, ಮತ್ತೊಂದು ಇದಂಥದ್ದು ಸಾರು ಅದಕ್ಕೆ, ಇಷ್ಟೇ ರಾತ್ರಿ, ಮತ್ತೆಂಥದ್ದಿಲ್ಲ. ಇಷ್ಟು ಕೊಟ್ಟು ಆರು ತಿಂಗಳು ತಿಂದಿದ್ದೇನೆ ನಾನು, ಅದರ ಅನುಭವ ಆಗಿದೆ, ತೊಂದರೆ ಇಲ್ಲ. ಆಮೇಲೆ ಇಲ್ಲಿ ಬರುವಾಗ ಇದು ಹೋಗಿದೆ, ಯಾವುದು ಇದರ ಬಾಯಿಯ ದಾಟಿದೆ. ಮನೆಯಲ್ಲೇ ಇದ್ದೆ, ಏನು ಮಾಡುದು ಅಂತ ಹೇಳುವಾಗ ಪೂಜ್ಯರಾದ ನರಸಿಂಹ ಭಟ್ರು, ಪೇಜಾವರ ಸತ್ಯಾನಂದರಾಯರು, ಶಂಕರಮಯ್ಯರು, ಆಗ ಅವರು ಕೊರಗಶೆಟ್ಟರ ಕಾಲದಿಂದಲೇ ಕೊರಗಶೆಟ್ಟರೊಟ್ಟಿಗೆ ಇದ್ದವರಂತೆ ಶಂಕರಮಯ್ಯರು. ಹಾಗೆ ವಿಜಯ ಶೆಟ್ಟರೊಟ್ಟಿಗೆ ಇದ್ದರು ಅವರು. ಮುಗಿದ ಮೇಳಕ್ಕೆ ನನ್ನನ್ನು ಪ್ರಧಾನ ಭಾಗವತರಾಗಿ ಎರಡನೇ ವರ್ಷಕ್ಕೆ ತಕ್ಕೊಂಡರು. ತಕ್ಕೊಂಡು ನಾನು ಯಜಮಾನ ಹೇಳಿ ಹೊರಡುವಾಗ ವಿಚಾರ ಶೆಟ್ಟರು ಮತ್ತೆ ಅದು ಹೇಳುವ ಮಾತು ಅವರೊಟ್ಟಿಗೆ ಒಡನಾಟ ಇದ್ದವರಿಗೆ ಗೊತ್ತಾಗ್ತದೆ, ನನಗೆ ಗೊತ್ತಾಗಲಿಲ್ಲ. ನನಗೆ ಒಡನಾಟ ಏನೂ ಇರಲಿಲ್ಲ ಆಗ. ನರಸಿಂಹಭಟ್ರೆ ಈರ ಪಿರವೇ ಬತ್ತಂದಿಲ್ಲ ಶಾಸ್ತ್ರಿಗಳು ಅಂತ ಹೇಳಿದರು. ಅಷ್ಟೇ ಹೇಳಿದ್ದವರು, ಸರಿ ನೆನಪುಂಟು ನನಗೆ, ಈರ್ನ ಪಿರವೇ ಬಸಂದು ಅಂತೇಳಿ. ಅಂದರೆ ನೋಡಿಗಳಲ್ಲಿ ಅವರ ಮಾತು ಎಲ್ಲ ಒಬ್ಬಟ್ಟಿನಾಗೆ ಅದು ಗೊತ್ತಾತಪ್ಪ ಗಣಪ ಅಂತ ಹೇಳಿದ್ದು ಹೇಳಿ ಏನೋ ಗೊತ್ತಾಗಿಲ್ಲ ಮಾ ನಿಂಗಳೊಟ್ಟಿಗೆ ಇದ್ದೇ ಹೇಳ್ತಲ್ಲ. ಅದೆಲ್ಲ ಆ ನೋಡಿಗಳಿಕ್ಕೂ ನಿನ್ನ ಹೇಳ್ತೀವಿ ಯಜಮಾನ ಗೊತ್ತಾತ ಅటు ನಿಂಗೆ ಇದ್ದೀರನ್ನೇ ಹಾಗೆ ಅಂತೇಳಿ ಇವತ್ತು ನೀವು ಸನ್ಮಾನಿಸಿದ್ದೀರಲ್ಲ, ಇದರಲ್ಲಿ ನನಗೆ ಒಂದು ಚೂರು ಇಲ್ಲ, ಇದೆಲ್ಲ ನನ್ನನ್ನು ತಯಾರು ಮಾಡಿದವರಿಗೆ ಹೋಗ್ತದೆ.
ಅಂದರೆ ನೇರವಾಗಿ ಹೇಳುವುದಿದ್ದರೆ, ಮೊದಲು ದೊಡ್ಡಂದೆಯವರು ಪಂಚವಟಿಯದ್ದು ಇದು ಮಾಡಿದರು. ಆ ದಿವಸ ಸೇರಾಜೆ ಸೀತಾರಾಮ್ ಭಟ್ರು, ಮದಂಗಲ ಆನಂದರಾಯರು, ತಾಳ್ತದೆ ವಸಂತಕುಮಾರರು, ಮತ್ತು ಪೆರುವಡಿ ಈಶ್ವರ ಭಟ್ಟರು, ಇವರದ್ದೆಲ್ಲ ಪ್ರಥಮ ರಂಗ ಪ್ರವೇಶ. ನನ್ನದು ಪ್ರಥಮ. ನಾನು ಚಡ್ಡಿಯಲ್ಲಿ ಹಾಕಿ ಭಾಗವತಿಗೆ ಮಾಡಿದ್ದೆ ಆ ದಿವಸ. ಸರಿ ನೆನಪುಂಟು. ಗಜಮುಖದವಾಗಿ ಹೇಳಲಿಕ್ಕೆ ಬರ್ತಿರ್ಲಿಲ್ಲ ನನಗೆ. ಗಜಮುಖದವಾಗಿ ಹೇಳಿದ್ದು ಅಮೃತ ಸಮಾಸ ಅದು. ಸರಿ ನೆನಪುಂಟು. ನಾನು ಪಂಚವಟಿಯ ಇದನ್ನು ಅಭ್ಯಾಸ ದೊಡ್ಡತಂದೆಯವರು ಮಾಡಿಸುವಾಗ ಕಾಮ ಸನ್ನಿಭ ಮಾಸ ಕೇಳು ಪೇಳಿ ರಾಮ ಕಡುವಿರ ಎಂದು ನಾನು ಸಾವಿಲ್ಲದಕ್ಕೂ ಮರ್ತೋಗ್ಲಿಕ್ಕಿಲ್ಲ ನನಗೆ. ಈ ಪೇಳಿ ಹೇಳಿದ್ದು ಬರಲಿಕ್ಕಿಲ್ಲ ನನಗೆ. ರಾತ್ರಿ ಹತ್ತುವರೆ ಗಂಟೆ ಆಗಿದೆ. ದೊಡ್ಡಂದವರ ಕೈಯಲ್ಲಿ ಉಂಗುರ ಇತ್ತು, ಬರದ ಕೈಯಲ್ಲಿ ತೆಗೆದು ತೊಳೆಗೊಳ್ದು ಪೇಳಿ ಹೇಳುವಾಗೆ ಅಂತೇಳಿ ಟಪ್ಪ ಸೊಡೆ ಹೊಡೆಯಿತು, ರಕ್ತ ಬಂತು. ಬೊಬ್ಬಾಡಿದ ನಾನು. ಒಬ್ಬ ದೊಡ್ಡಮ್ಮ ಬಂದರು, ಊರವರಿಗೆಲ್ಲ ಹೇಳಿಕೊಟ್ಟದ್ದು ಸಾಕು, ನಮ್ಮ ಮಕ್ಕಳಿಗೆ ಹೊಡೆದು ಹೇಳಿಬೇಡಿ ಅಂತೇಳಿ. ನೀನು ಬಗಲೇ ಕೂತು ಅವನಿಗೆ ಬರ್ತದಿಲ್ಲ ನೋಡ್ತೇನೆ ನಾನು ಅಂತೇಳಿ. ನಾನು ಆಗಲೇ ನೀವು ಗಲಾಟೆ ಮಾಡುವುದು ನನಗೆ ಬರ್ತದೆ ಈಗ ಹೇಳ್ತೇನೆ ಅಂತ ಹೇಳಿದ್ರೆ ಹೇಳಿದೆ ನಾನು. ಇಂದು ಆ ಪದ್ಯವನ್ನು ಹೇಳುವಾಗ ನೆನಪಾಗ್ತದೆ ನನಗೆ. ಆ ಪೆಟ್ಟು ಬಿದ್ದ ಜಾಗ ಉಂಟು ನಿಮಗೆ ಇಲ್ಲಿ ಗುರುತಾಗಿ, ಒಂದು ಹತ್ತು ದಿವಸ ಉಣ್ಣಾಗಿತ್ತು ಅದು. ಹಾಗೆ ಅಲ್ಲಿ ಆಯ್ತಲ್ಲ. ಆಮೇಲೆ ಪಾರಿಗೋಡು ಕೃಷ್ಣ ಭಟ್ರು, ಬಾಯರು ಸುಬ್ರಹ್ಮಣ್ಯರು, ಬಲ್ಲಾಳರು ಇವರೆಲ್ಲ. ಆಗ ನನಗೆ ಕಾಲು ನೋವು ಇರಲಿಲ್ಲ, ನಡ್ಕೊಂಡು ಹೋಗ್ತಿದ್ದೆ ನಾನು. ಒಂದು ಮುಕ್ಕಾಲು ಗಂಟೆಯಲ್ಲಿ ಬಾಯರಿಗೆ ಸಾಧಾರಣ ಒಂದು ಮೈಲ್ ಲೆಕ್ಕದಲ್ಲಿ ಹೇಳಿದ್ರೆ ಒಂದು ಐದು ಮೈಲ್ ಆದೀತು ನಮ್ಮ ಮನೆಯಿಂದ ತಲುಪುತ್ತಿದ್ದೆ ನಾನು. ಹೋಗಿ ಅಲ್ಲಿ ಬಲ್ಲಾಟರು ನಿತ್ಯ ಉಂಟಲ್ಲ, ಅಲ್ಲಿ ಹೆದ್ದಾರಿ ಶಾಲಾ ಮಿತ್ರ ಮಂಡಳಿಯ ಚೆಂಡೆ ಮದ್ದಳೆತ್ತಿವು. ಬಲ್ಲಾಟರು ನಾನಾ ವಿಧ ಪೀಠಿಗೆ ಬಾರಿಸುದು, ಅದಕ್ಕೆ ತಾಳ ಇಡ್ಲಿಕ್ಕೆ ಒಬ್ಬರು, ಮದ್ದಳೆ ಎಡ ಕೊಡಲಿಕ್ಕೆ ಒಬ್ಬರು, ಮತ್ತೊಂದು ಚಕ್ರ ತಾಳಕ್ಕೆ ಒಬ್ಬರು, ಹೀಗೆ ವಿಧ ವಿಧ ಜನಗಳಿದ್ದರು. ಪದ್ಯಾಣ ಶಂಕರನಾರಾಯಣ ಭಟ್ರು ಸಹ ಅಲ್ಲಿ ಅದನ್ನೇ ಕೇಳಿ ಕಲ್ತದ್ದು. ಅವರು ಮದ್ದಳೆ ಬಾರಿಸಿದ್ದನ್ನು ನೋಡಿದೆ ನಾನು. ಅದು ಅವರ ಚೆಂಡೆಗೆ ಎಡ ಕೊಡುವುದಂದರೆ ಉಂಟಲ್ಲ, ಅದು ಸಾಮಾನ್ಯದ ಕಥೆ ಅಲ್ಲ ಅದು. ಅವರೊಂದು ಕಂಬ ಸುತ್ತಿ ಬರ್ತಿದ್ದದ್ದು, ಅದರಲ್ಲಿ ಹಾಗೆ ಒಟ್ಟಿಗೆ ಶಾಪರು ನಾವು ಹೋಗ್ತಿದ್ದದ್ದು ಮನೆಗೆ. ಅವರು ಅವರು ಅವರಿಗೆ ಗೊತ್ತಿದ್ದನ್ನು ಹೇಳಿಕೊಟ್ಟರು. ನನಗೆ ಮತ್ತೆ ಕಲಿಯುವ ಭಾಗ ಇದ್ದದ್ದಷ್ಟೇ. ಕಟೀಲು ಮೇಳಕ್ಕೆ ಸೇರಿದ ನಂತರ ಕಟೀಲು ಮೇಳದಲ್ಲಿ ನನ್ನನ್ನು ಸಂಪೂರ್ಣವಾಗಿ ತಿದ್ದಿ, ಕುರಿಯದಲ್ಲಿ ಒಬ್ಬ ಇದ್ದಾನೆ ವಿಠಲ ಶಾಸಕರ ನಂತರ ಅಲ್ಲಿ ಯಾರು ಇಲ್ಲ ಯಕ್ಷಗಾನಕ್ಕೆ ಸಂಬಂಧಪಟ್ಟವರು ಅಂತ ಆಗಬಾರ್ದು ಅಂತೇಳಿ ಮಾಡಿ ತೋರಿಸಿದವರು ಕೀರ್ತಿಶೇಷ ಪೂಜ್ಯ ನರಸಿಂಹ ಭಟ್ರು. ಅವರಲ್ಲ ಅಂತಾದರೆ ನಾನು ಏನಲ್ಲ, ಈಗಲೂ ಏನಲ್ಲ, ನಾನು ಅವರ ಹೆಸರು ಹೇಳಿ ಉಂಟಲ್ಲ ನಾನು ತಿನ್ನೋದೀಗ. ನನ್ನದ್ದೇನಾಗಲಿಲ್ಲ, ನನ್ನದು ಪೂರ್ತಿಗೊಳ್ಳೇ ಇಲ್ಲ. ನಾನು ಭಾಗವತ ಅಂತ ನೀವು ಎಷ್ಟು ಸನ್ಮಾನಿಸಿದ್ರು ನಾನು ಒಪ್ಪಿಕೊಳ್ಳುವುದಿಲ್ಲ. ಸರಿಯಾದ ಭಾಗವತ ಆಗಬೇಕಿದ್ರೆ ಏನಾಗಬೇಕು ಅಂತ ನನಗೆ ಗೊತ್ತುಂಟು, ಆದರೆ ಇನ್ನದು ಕಲಿಯುವಂಥ ಸಮಯ ಇಲ್ಲ ನನಗೆ. ಹಾಗೇಳಿ ಇಷ್ಟಾದರೂ ಮಾಡಿದ್ದುಂಟಲ್ವ ನರಸಿಂಹ ಭಟ್ರು ಮತ್ತು ಈ ಗುರುಗಳು. ಇದು ಗೊತ್ತಿದ್ದು ಕೀರ್ತಿಶೇಷ ವಿಠಲ್ ಶೆಟ್ಟರು ನನ್ನ ಮೇಳಕ್ಕೆ ಸೇರಿಸಿದ್ರು. ಗೊತ್ತುಂಟ ನಿಮಗೆ ಯಾವ ಧೈರ್ಯದಲ್ಲಿ ಸೇರಿಸಿದರು? ಯಕ್ಷಗಾನದ ಪೂರ್ವರಂಗವೇ ಗೊತ್ತಿಲ್ಲದಂತಾದರೆ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ನನ್ನನ್ನು, ನಾನು ಕಲಿಯಿಲ್ಲ ಅಂತ ಗೊತ್ತಿದ್ದರು ಮೇಳಕ್ಕೆ ತಗೊಂಡ್ರು.
ಅವ್ರ ಹತ್ರ ಕೇಳಿದ್ರಂತೆ ಒಬ್ಬರು, ಆರು ಕಲ್ತಿದ್ದೀರತ್ತ ಮೂರು ಗೂರ್ದು ಅಂತ ಬಂಡ್ಲೆ ಕತ್ತತ್ತ ಮೇಲಡು ಅವ್ರು ನರಸಿಂಹ ಭಟ್ರು ಇರತ್ತ ಕಲ್ಪೆರ ಅದು ಕುರಿಯದರತ್ತ ಅಂತ ಹೇಳಿದ್ರಂತೆ. ಹಾಗೆ ಅವರ ಯಜಮಾಂತಿಗೆ ಸಿಕ್ಕಿದ ಕಾರಣ ಮತ್ತೊಂದು ಉಪಕಾರ ಮಾಡಿದ್ದರು ಅವರು. ನನಗೆ ಅಂಡ ಬಟ್ಟೆ ಸಿಕ್ತು ಅಂತ ಗೊತ್ತಿತ್ತು ಅವರಿಗೂ, ನರಸಿಂಹ ಭಟ್ರಿಗೂ. ಚೌಕಿಯಲ್ಲಿ ಎಲ್ಲ ಸೀನಿಯರ್ ವೇಷಧಾರಿಗಳಿಗೆ ಅವರು ಹೇಳಿದಾರಂತೆ, ಏರಾನ್ಲ ಪಿರ್ಗಿದು ತೂರ್ದು ಆರೆಲ್ಲ ಜಾಗಟೆದ್ದಿದ್ದು ಇಲ್ಲಿಗೆ ಹೋಗ್ಕೊಂಡು ಕಂಡ ನಿಕ್ಕನ ಮೇಲೊಟ್ಟು ಹೋಡವು, ಯಾವುದೇ ಕಾರಣಕ್ಕೆ ರಂಗಸ್ಥಳದಲ್ಲಿ ಹಿಂದೆ ತಿರುಗಿ ನೋಡಬೇಡಿ ಅವರನ್ನು, ನೋಡಿದರೆ ಅವ್ರ ಮನೆಗೆ ಹೋದರೆ ನಿಮ್ಮನ್ನು ಕಳಿಸೇನೆ ನಾನು ಮನೆಗೆ ಅಂತೇಳಿ. ಆದ್ದರಿಂದ ನಾನು ಬದುಕಿದ್ದೇನೆ, ಇಲ್ಲದ್ರೆ ಅದು ತಿಂತಿದ್ದರು ನನ್ನನ್ನು. ಮತ್ತೆ ಯಕ್ಷಗಾನ ನಟ ಹೀಗೆ ಅಂತೇಳಿ ನರಸಿಂಹ ಭಟ್ರು ಹೇಳ್ತಿದ್ರಲ್ಲ, ನಾನು ಹೇಳ್ತಿದ್ದೆ ಅಷ್ಟೇ, ಮತ್ತೆಂತ ಹೇಳಿಕೊಂಡು ವಿಠಲ್ ಶೆಟ್ಟರು ಸೇರಿಸಿದರು. ನೀವು ಈಗ ಮಾಡಿದ ಸನ್ಮಾನದಲ್ಲಿ ನನಗೆ ಏನೂ ಇಲ್ಲ, ಇದೆಲ್ಲ ಇದ್ದರೆ ಅವರಿಗೆ. ನಾನು ಒಳ್ಳೇದೇನಾದ್ರು ಮಾಡಿದ್ದರೆ ಎಲ್ಲ ನನ್ನ ಗುರುಗಳಿಗೆ ನನಗೆ ಆಶ್ರಯ ಕೊಟ್ಟಂಥ ವಿಠಲ್ ಶೆಟ್ಟರಿಗೆ. ಹಾಳು ಮಾಡಿದ್ದು ಕೆಟ್ಟದ್ದು ಮಾಡಿದ್ದೆ ಅನ್ನೋದು ಅದೆಲ್ಲ ನನಗೆ, ಬೇರೆ ಏನು ಹೇಳಲಿಕ್ಕಿಲ್ಲ ನಾನು. ಮತ್ತು ನಿಮ್ಮ ಅಭಿಮಾನವನ್ನು ಮರೆಯುವಂಥ ಒಂದು ಕೃತಜ್ಞನಲ್ಲ ನಾನು. ಮೊನ್ನೆ ಭಾಗವತಿಗೆ ಮಾಡಿದ್ರು ಅಂತ ಹೇಳಿದ್ರು ನೋಡಿ, ನಿಮಗೆ ನನಗೆ ಆ ಲೈಟನ್ನು ನೋಡಿದರೆ ಆಗೋದಿಲ್ಲ, ಹೆಚ್ಚೊತ್ತು ಕೂತ್ಕೊಳ್ಳಿಕ್ಕೂ ಕೊಡುವುದಿಲ್ಲ. ಹಾಗೆ ದಯವಿಟ್ಟು ಭಾಗವತಿಗೆ ಮಾಡುವುದಿಲ್ಲ, ಸಭಾ ಕಾರ್ಯಕ್ರಮ ಸಂಪೂರ್ಣ ಆಗೋವಾಗ ನಿಲ್ಲುವುದಿಲ್ಲ, ನೀವೆಲ್ಲ ಕ್ಷಮಿಸಬೇಕು ಅರ್ಧದಿಂದ ಹೋದಂತಂದ್ರೆ. ಅಂದರಿಂದ ನನಗೆ ಕಣ್ಣು ಅದನ್ನು ನೋಡಲಿಕ್ಕೆ ಆಗೋದಿಲ್ಲ. ಆ ಲೈಟ್ ಅದು ಒಂದು ಕೈ ಕಣ್ಣು ಹೋಗಿ ಟ್ರೈ ಆಗಿದೆ ನನ್ನದ್ರಲ್ಲಿ, ಏನು ಸತ್ತೋಗಿಲ್ಲ, ಇದೊಂದುಂಟು. ಹಾಗಾಗಿ ನಾನು ಮೊದಲೇ ಹೋಗ್ತೇನೆ, ವೇದಿಕೆಯಲ್ಲಿರುವ ಎಲ್ಲರ ಹತ್ರ ಬೇಡಿಕೊಂಡು, ನಿಮ್ಮ ಹತ್ರ ಬೇಡಿಕೊಂಡು ನಾನು ಹೋಗ್ತೇನೆ. ನಿಮ್ಮ ಕೃಪೆ, ಆಶೀರ್ವಾದ, ಈ ಪ್ರೀತಿ, ಅಭಿಮಾನ ನನ್ನ ಮೇಲೆ ಅಂತಲ್ಲ, ಎಲ್ಲ ಕಲಾವಿದರ ಮೇಲೆ ಇರಲಿ. ಇದು ಮುಂದಕ್ಕೆ ಹೀಗೆ ನಡೀತಾ ಹೋಗಲಿ. ಆ ತಾಯಿ ಕಟೀಲೇಶ್ವರಿ ನಿಮಗೆಲ್ಲ ಶುಭವನ್ನು ಮಾಡಲಿ ಅಂತೇಳಿ ಬೇಡುತ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ನಿಮಗೆಲ್ಲ ನಮಸ್ಕಾರ.